ಅದಕ್ಕೆ ನಮ್ಮ ಯಲ್ಲಪ್ಪ ಮಾಸ್ತರ್ ಅವರು ನಮಗೊಂದು ಎರಡು ಪ್ರಶ್ನೆ ಕೇಳಿದ್ರು.
ಕೇಳಿದ್ರಲ್ರಿ ಸರ.
ನಮ್ಮಲ್ಲಿ ಬಾರಾಮತಿಯನ್ನ ಬರಗಾಲ ಬಿದ್ದಾಗ ಸೋಮರಾಯ ತುಕ್ಕಾಪ್ರಾಯ ಬಿಟ್ಟು ಬಂದ್ರು.
ಹೌದ್.
ಆ ಕಥೆಯನ್ನು ಹೊಳ್ಳಿ ಹೇಳುದು ಬೇಡ.
ಬ್ಯಾಡ ಬ್ಯಾಡ್ರಿಪ್ಪ.
700 ಕಿಲ್ಲಾರ್ಗಳನ್ನು ಹೊಡ್ಕೊಂಡು ಉಂಬರ್ಜಿ ಗ್ರಾಮ
ಬಂದ್ರತ್ ಹೇಳಿದ್ರಿಪ್ಪ ಅವರು.
ತಮ್ಮ ಕಿಲ್ಲಾರ್ಗಳನ್ನು ಹೊಡ್ಕೊಂಡು ಬಂದು ಹಿಂಗ ಸ್ಥಾನಗಳನ್ನು ಉಳಿಸ್ಕೊತ ಬಂದಾರ 700 ಕಿಲ್ಲಾರ.
ಹೌದ್.
ಅದರಂತೆ ನಿಮ್ಮ ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ,
ಅಮೋಘ ಸಿದ್ಧನ ಮಠ ಮನಿ ಒಳಗ
ಮಾಯಾದ ಮಗ ಮಾಧುಲಿಂಗ ಮನಿ ಕಾರಬಾರ ಮಾಡಿ 700 ಕಿಲ್ಲಾರ ಕಾಯ್ತಿದ್ದ.
ಹೌದ್.
ಮುಂದೆ ಅವೇ ಕಿಲ್ಲಾರಗಳನ್ನ ಯೋಗಿನಾದ ಅಮೋಘ ಸಿದ್ಧನ ಮೊಮ್ಮಗ ಆಗಿರ್ತಕ್ಕಂಥ ಉಮದಿ ವೀರ ಮಲಕಾರಿ ಸಿದ್ಧ ಕಾಯ್ದ.
ಹೌದ್.
ಉಮದಿ ವೀರ ಮಲಕಾರಿ ಸಿದ್ಧ 700 ಕಿಲ್ಲಾರಗಳನ್ನ ಕಾಯ್ಕೋತ ಸುರಪುರ ನಾಡಕ್ಕೆ ಹೋಗಬೇಕಾದ್ರ
ಹೋಗಬೇಕಾದ್ರ
ಯಾವ್ಯಾವ ಊರ ಮೇಲೆ ಹಾದಿಗೆ ಹೋದ, ಎಲ್ಲೆಲ್ಲಿ ಅವ ವಸ್ತಿ ಮಾಡ್ಕೋತ ಹೋದ
ಎಲ್ಲೆಲ್ಲಿ ಸ್ಥಾನ ಉಳಿಸ್ಕೊತ ಹೋದ್ರು
ಅಂತಕ್ಕಂಥದ್ದು ನಮ್ಮ ಮನಗುಳಿ ಯಲ್ಲಪ್ಪ ಸರ್ ಅವ್ರು ಕೇಳ್ಯಾರು.
ಹೌದು ಹೌದು, ಬಹಳ ಉತ್ತಮ ಪ್ರಶ್ನೆ ಇದು.
ನಮ್ಮ ಮಧುವಣ್ಣ ಮುತ್ಯಾರು ಸಿದ್ಧಶ್ರೀ ಒಳಗ ಬರೆದಿಟ್ಟ ಪ್ರಕಾರ ಸುರಪುರಕ್ಕೆ ಹೋಗಬೇಕಾರ ಮಲಕಾರಿ ಸಿದ್ಧ
ಹೋಗಬೇಕಾದ್ರ
ಬೋರ್ಗಿ, ಬೆಳ್ಳುಂಡಿಗಿ,
ಬೋರ್ಗಿ, ಬೆಳ್ಳುಂಡಿಗಿ,
ಹಿರೇಗುಡ್ಡ, ಯಾವ ಸೌದತ್ತಿ ತಾಲೂಕ, ಹಿರೇಗುಡ್ಡ, ಆನೆಗುಂದಿ, ಸುರಪುರ ನಾಡಕ್ಕ ಮಲಕಾರಿ ಸಿದ್ಧ ಹಿಂಗ ಸ್ಥಾನ ಮಾಡ್ಕೋತ ಹೋಗ್ಯಾನ.
ಹೌದ್. ಹೌದು ಹೌದು ಹೌದು.
ನಿಮ್ಮ ಕಡೆ ಬುಕ್ ಇದ್ರ ಸಿದ್ಧ ಸಿರಿ ತೆಗೆದು ನೋಡ್ಕೋರಿ.
ಹೌದ್.
ಬೋರ್ಗಿಯಿಂದ ಆಜೂರ್ಕ್ ಹೋದ, ಆಜೂರ್ದಿಂದ ಬೆಳ್ಳುಂಡಿಗೆ ಹೋದ, ಬೆಳ್ಳುಂಡಿಗಿಂದ ಸೌದತ್ತಿ ತಾಲೂಕು ಹಿರೇಗುಡ್ಡಕ್ಕೆ ಹೋದ, ಅಲ್ಲಿಂದ ಆನೆಗುಂದಿಗೆ ಹೋದ, ಆನೆಗುಂದಿಂದ ನರಗುಂದಕ್ಕೆ ಹೋದ, ನರಗುಂದದಿಂದ ಸುರಪುರಕ್ಕೆ ಹೋಗ್ಯಾನ.
ಹೌದು ಹೌದು.
ಇದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಆಧಾರವಾಗಿ ಇದು ಕುಲ್ಲ.
ಬುಕ್ ಆಧಾರ ಲಿಖಿತ ಹೌದು ಹೌದು.
ಇನ್ನು ಎರಡನೇದೊಂದು ಮಾತು ಕೇಳಿದ್ರಿ ಅಲ್ಲ ನಾ.
ಏನಂತ ಕೇಳಿದ್ರಿಪ್ಪ?
ದೇವಾಪಿ ಮತ್ತು ಮರು.
ಹೌದು ಹೌದು.
ದೇವಾಪಿ ಮತ್ತು ಮರು ಯಾವ ವಂಶದವರು?
ಹೌದು ಹೌದು.
ದೇವಾಪಿ ಮತ್ತು ಮರು ಅಂತಕ್ಕಂಥವ್ರು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ 18 ಪುರಾಣದಾಗ ಲೇಖ ಪ್ರಕಾರವಾಗಿ,
ಲೇಖಬದ್ಧವಾಗಿ
ವಿಷ್ಣು ಮಹಾಪುರಾಣ ಪೇಜ್ ನಂಬರ್ ಗುರುಗಳ ನಿಮ್ಮ ಗಾಡಿಯಾಗಿದ್ರ ಬುಕ್ ತೆಗೆದು ನೋಡ್ಕೋರಿ, 279ನೇ ಪುಟ ಪೇಜ್ದೊಳಗ.
ಪಂಡರಿನಾಥ ಗಲಗಲಿ ಬರ್ದಿರ್ತಕ್ಕಂತ ಬುಕ್ಕ
ಇದು 279ನೇ ಪುಟ ಪೇಜ್ದೊಳಗ ದೇವಾಪಿ ಅನ್ನವ ಪುರುವಂಶದವ.
ದೇವಾಪಿ ಅಣ್ಣವ
ದೇವಾಪಿ ಅನ್ನವ ಪುರುವಂಶದವ, ಮರು ಅಂತಕ್ಕಂಥವ ಇಕ್ಷಾಂಶ ವಂಶದವ.
ಹೌದು ಹೌದು.
ನೀವು ಕೇಳಿರ್ತಕ್ಕಂಥದ್ದು ಇದೇನ ಕಾಗಿ ಗುಬ್ಬಿ ಕತ್ತಿ ಬುಕ್ ಅಲ್ರಿ ಮನಗುಳಿ ಯಲ್ಲಪ್ಪ ಮಸ್ತರ್ ಅವ್ರ.
ಅಂಕಲಿಪ್ ಬಿ ಅಲ್ರಿ.
ಇದು 18 ಪುರಾಣ ಅಂತಂದ್ರ ಒಂದು ಚೌಕಟ್ಟಿರ್ತಕ್ಕಂಥ ಬುಕ್ಕದೊಳಗಿನ ವಿಷಯ.
ಹೌದು ಹೌದು
ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ಸ್ವಚ್ಛ ಇದು ಬಿಚ್ಚ ಉತ್ತರ ಅದ.
ಹೌದು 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 ಹೌದು.
ಇದೇನಾರೇ ಅಲ್ಲಗಳದ ಬ್ಯಾರೆ ಹೇಳವ್ರಿದ್ರಿ ಅಂದ್ರ
19ನೇ ಪುರಾಣ ತರ್ಬೇಕ್ರಿ ಇವ್ರ.
ಇಲ್ಲ.
18 ಬಿಟ್ಟ.
ಯಾಕಂದ್ರ ಬಹಳ ಚಂದ ವಿಷಯವನ್ನು ಮಾರ್ಮಿಕವಾಗಿ ಮಾತಾಡಿ.
ಹೌದ್.
ಯಾಕಪ್ಪ ಅಂತಂದ್ರ ನಮ್ಮ ಮೊದಲೇ ಹೇಳಿ ನಾನು, ನಮ್ಮ ಯಲ್ಲಪ್ಪ ಮಾಸ್ತರ್ ಅಂದ್ರ ಬಹಳ ಚಂದ ಮಾತಿನೊಳಗ ಶಾನ್ಯಾರ ಅದಾರ.
ಚತುರ್ ಅದಾರ.
ಅದಕ್ಕ ಇನ್ನೊಂದು ನಮ್ಮ ಸಿರ್ಸಾಲ್ ಕಾಕ ಅವ್ರು ಮಾತಾಡಿದ್ರು.
ಯಾರಿಪ್ಪ? ಏನಂತ ಮಾತಾಡಿದ್ರಿಪ್ಪ?
ಆ ಬಹಳ ದಿವಸ ಹಿಡಿದು ಡೊಳ್ಳಿನ ಪದ ಹಿರಿಯರು ಸುಮ್ಮನೆ ಹೇಳಿಲ್ಲ.
ಏನತ್ರಿಪ್ಪ?
ಗಿಡ ಹಳಿದಾದ್ರೂ ಹುಳಿ ಹೋಗಂಗಿಲ್ಲತ್ತ.
ಹಾ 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 ಹಾ.
ಬೇಕಾದಟ್ಟು ಗಿಡ ಹಳಿದಾಗಲಿ ಕರೆ ಹುಳಿ ಹೋಗಂಗಿಲ್ಲ ಅದು
ಹೌದ್ ಹೌದು ಹೌದ್ರಿ ಸರ.
ಹೇಳಿದ್ರು ಅವರು. ಈಗ ಡೊಳ್ಳಿನ ಹಾಡ ನಡೆದಾವು, ಹಿಂದಕ್ಕ ಹಂಗ ಹಾಡಿದ್ರು, ಈಗ ಪಟ್ಟಿ ಅಂಗಡಿ ಪಾರು ಇಂಥವೆಲ್ಲ ಡೊಳ್ಳಿನ ಹಾಡೇ ನೀವ.
ಹೌದು.
ನಾ ಸಿರ್ಸೈಲ್ ಕಾಕಾಗ ಒಂದು ಮಾತು ಕೇಳ್ತಾನೆ.
ಏನಂತ ಕೇಳ್ಬೇಕತ್ತೀರಿಪ್ಪ?
ಯಾಕ ನಮ್ಮ ತಂದೆ ಸರಿ ಅದಾರ.
ಹೌದು
ಸಿರ್ಸೈಲ್ ಕಾಕ ಅವ್ರ ಮೊದಲು ನಿಮ್ಮ ಡೊಳ್ಳಿಗೆ ಪಡಗ ಯಾವಿದ್ದು? ತೊಗಲಿನ ಚರ್ಮ ಇದ್ದು.
ಹೌದು ಹೌದು.
ತೊಗಲಿನ ಚರ್ಮ ಇದ್ದು ಈಗ ಪ್ಲಾಸ್ಟಿಕ್ ಹಾಕೊಂಡ್ ಬಂದಿರಿ ಯಾಕ?
ಕಾಲ ಬದಲಾಗಕತ್ತೆ.
ಬೇಕಾದಟ್ಟು ಏನ್ ಬೇಕಾದಾಗಲಿ ನೀವು ಬದಲಾಗಬಾರ್ದಾಗಿತ್ತು.
ಹೌದು ಹೌದು.
ನೀವು ದೋತ್ರ ಹುಟ್ಟಿರಿ, ನಿಮ್ಮ ಮಕ್ಕಳು ಎರಡು ಮಂದಿ ಪ್ಯಾಂಟ್ ಹಾಕ್ಯಾರ.
ಯಾಕೆ ಹಾಕಿರು?
ಯಾಕೆ ಹಾಕಿರು?
ಬದಲಾಗತೈತಿ ಕಾಲ.
ಕಾಲಕ್ಕೆ ತಕ್ಕಂತೆ ನಡಿಬೇಕು, ಬದಲಾಗಬೇಕಂತ ಜಗತ್ತದ ನೇಮದ ಇದು.
ಹೌದು ಹೌದು.
ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆದಾಗ ಹೇಳ್ಯಾನ
ಏನಂತ ಹೇಳೇನ್ರಿ ಸರ?
ನೋಡು, ಇದು ಹಿಂದೆ ಯಾರ್ದೋ ಇತ್ತು, ಇವತ್ತು ನಿಂದಾಗೈತಿ,
ಹೌದು. ಮುಂದ
ಮುಂದ ನಾಳೆ ಇನ್ನೊಬ್ಬರದಾಗುದೈತಿ.
ಹಾ ಹಾ
ಬರೋತ್ನ್ಯಾಗ ನೀ ಏನು ತಂದಿಲ್ಲ, ಹೋಗೋತ್ನ್ಯಾಗ ಏನು ಒಯ್ಯಂಗಿಲ್ಲ.
ಇಲ್ಲ.
ನೀ ಯಾಕೆ ಕಳಾಕತ್ತದ ಏತಾರ ಅವರು.
ಹೌದು ಹೌದು ಹೌದು
ನಮ್ ಸಿರ್ಸಾಯಿಲ್ ಕಾಕ ಆತನ ಇವೆಲ್ಲ ಡೊಳ್ಳಿನ ಹಾಡಲ್ಲ, ನಾವು ಹಾಡೋತ್ನ್ಯಾಗ ಬಾಳಿದ್ದು ನಿಮಗೆ. ಹೌದು ಸಿರ್ಸಾಯಿಲ್ ಕಾಕ ಅಂತೇಳಿ ನಾನು ನಿಮ್ಮ ಕಾಲು ಬಿದ್ದು ಹೋಗ್ತೀನಿ. ನೀವೆಲ್ಲರ ಚರ್ಮ ಡೊಳ್ಳಿಂದ ಚರ್ಮದ ತಟ್ಟು ಹಾಕೊಂಡ್ ಬಂದಿದ್ರ
ಹೌದು ಹೌದು ಹೌದು.
ಅದನ್ನೆಲ್ಲ ಬಿಟ್ಟು ನೀವು ಪ್ಲಾಸ್ಟಿಕ್ ತಟ್ಟು ಹಾಕೊಂಡು ಬಂದೆ ಮತ್ತು ಸಬದಾಗ ನಾವೇ ಸೂರರು, ನೀವು ಸೂರ ಅಂತೇಳಿ ನಾ ಮೊದಲೇ ಹೇಳೀನಿ.
ಹಾ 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 ಹಾ. ಹೌದು
ಯಾಕ ನೀವು ಹಿರಿಯ ಕಲಾವಂತರು, ನಮಗೆ ತಪ್ಪದಲ್ಲಿ ನೀವು ಬುದ್ಧಿ ಮಾತಾಡ್ರ ಅದನ್ನು 100ಕ್ಕೆ 100 ಸಬದಾಗ ಕೈ ಮುಗಿದು ಒಪ್ಕೋತನ ನಾ ಈ ಮಾತಿಗೆ.
ಹೌದು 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 ಹೌದು.
ಯಾಕಂದ್ರ ನೀವು ಮಾತಾಡಿದಂಗೆ ನೀವು ನಡೆದಿರಪ್ಪ ಅಂತ ನನಗೆ ಬಹಳ ಸಂತೋಷ.
ಯಾಕ್ರಿ?
ಯಾಕ ಮೊದಲು ಊರೊಳಗೆ ಒಂದೊಂದ ಗೌಡ್ರ ಮನ್ಯಾಗ, ಕುಲ್ಕರ್ಣಿಯವ್ರ ಮನ್ಯಾಗ ಲ್ಯಾಂಡ್ಲೈನ್ ಹಿಂಗ ತುರ್ಸು ನಂಬರ್ದ ಫೋನ್ ಇದ್ದು, ಆಮ್ಯಾಲ ಒತ್ತು ಬಂದು ಕೀಪ್ಯಾಡ್ದು.
ಹೌದ್. ಈಗ ಸರ್ಸು ಬಂದಾವ.
ಈಗ ಯಾರು ಬೇಕಾದವ್ರ ತಕ ನೋಡ್ರಿ, ಹಿಂಗ ಪಟ್ ಪಟ್ ಸರ್ಸಿರ್ತಾವ. ರಾತ್ರಿ ಹುಡುಗರು ಒಂದೊಂದು ಹಿಂಗ ಹಿಂಗ್ ಮಾಡತ್ತಾವ ಕನಿಷ್ನ್ಯಾಗ.
ಹಾ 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 ಹಾ.
ಯಾಕ ಚತ್ತಕ ಬರೀ ಸರ್ಸುದೇ ಸರ್ಸುದು, ಹೊಸವು ಬಂದೇ ಬರ್ತಾವು.
ಹೌದು, ಜಗತ್ತಿನ ನಿಯಮದ ಬದಲಾವಣೆ.
ಬದಲಾವಣೆ ನಮ್ಮ ಸಿರ್ಸಲ್ ಕಾಕಾಗ ಅವ್ರಿಗೆ ಹೇಳ್ತನು, ನಮ್ಮದು ಏನಾದ್ರೂ ತಪ್ಪಾರ ನೀವು ಬುದ್ಧಿ ಮಾತಾಡಿ ನಾವು ಒಪ್ಕೋತೀನಿ.
ಹೌದ್.
ಇದ್ರಾಗ ಏನ ಅದ್ರಾಗ ಏನ ಅನ್ಸಿಕಿಲ್ಲ, ಯಾಕಂದ್ರ ಮಹಾತ್ಮರು ಹೇಳ್ಯಾರೇನಲ್ಲ,
ಯಾಕಂದ್ರ ಜಗತ್ತಿಗ ಜನ್ಮೆಚ್ಚ ಕೇಳ್ತೈತಿ.
ಹಾ ಎಲ್ಲಾ ರೀತಿ ಇರ್ಬೇಕಾಗ್ತದ.
ಹೌದ್.
ಯಾಕಂದ್ರ ಅಭಿಮಾನ ಸೋಡ ಮುಕ್ತಿ ರೋಕಡ ಅಂತ ಹೇಳ್ಯಾರು.
ಹೌದು ಹೌದು.
ಅಭಿಮಾನ ಬಿಟ್ಟು ಯಾವ ದುಡಿತಾನಲ್ಲ ಅವನಿಗೆ ಭಗವಂತ ಯಾವಾಗೂ ಸಾಕಿರಿರ್ತಾನು.
ಹೌದು ಹೌದ್ರಿ ಸರ,
ಅದಕ್ಕೆ ಎಲ್ಲ ನಾ ಬಹಳ ಚಂದ ವಿಷಯ ನಡೆದದ.
ನಡ್ದದಲ್ರಿಪ್ಪ.
ಯಾಕಪ್ಪ ಅಂತಂದ್ರ ಆ ಸರ್ನ ಆ ಸಿರ್ಸಲ್ ಕಾಕ ಅವರು ಬಹಳಷ್ಟು ನಮ್ಮ ಜೋಡಿ ಕಾರ್ಯಕ್ರಮ ಮಾಡಿದ್ರು, ಮನಗುಳಿ ಎಲ್ಲ ಮಸ್ತರ್ ಅವರು ಮಾಡಿದ್ರು ಕೂಡ ಬಹಳ ಚಂದ ವಿಷಯಗಳ ಪ್ರತಿಪಾದನೆ ಆಗ್ಯಾವು.
ಹೌದ್,
ಇನ್ನೊಂದು ಮಾತು ಕೇಳ್ಯಾರ, ಎರಡೇ ಮಾತಿನಾಗ ಮುಗಿಸ್ತೀನು.
ಹೇಳ್ರಿ.
ಆ ಜಗತ್ತಿನೊಳಗ ಪ್ರಯತ್ನ ಹೆಚ್ಚು, ಪ್ರಾರಬ್ಧ ಹೆಚ್ಚು ಒಂದು ವಿಷಯವನ್ನ ಇಟ್ಟಾರ.
ಹಾ ಹಾ ಹಾ. ಹೌದ್
ಅವರಿಗೆ ಆ ಒಂದು ಎರಡೇ ಮಾತನ್ನ ಅದ್ರೊಳಗೆ ಹೇಳಿ, ಯಾಕಂದ್ರ ಎಲ್ಲಾ ವಿಷಯವನ್ನು ಮಾತಾಡೋದ್ರಿಂದ ಬಹಳ ಆಗ್ತದ ಸಮಯ.
ಹೌದ್.
ಒಂದು ನಮ್ಮ ಪಾಲಿಗೆ ಇವತ್ತು ಯಾವ್ದು ಇರ್ಲಿಪ್ಪ ಅಂತಂದ್ರ ಪ್ರಾರಬ್ಧ.
ಪ್ರಾರಬ್ಧ ಅಂದ್ರೆ ಏನ್ರಿಪ್ಪ?
ನಮ್ಮ ಭೋಗದೊಳಗೆ ಏನು ಬರ್ದಿರ್ತೈತ್ಲ ಅದೇ ಆಗ್ತದ.
ಪ್ರಾರಬ್ಧ ಅಂದ್ರ ಹೌದ್
ಪ್ರಾರಬ್ಧ ಅಂದ್ರ ಪ್ರಯತ್ನ ನೀ ಮಾಡ್ಬೇಕಾದ್ರ ಬಿ
ಹೌದು.
ಎಲ್ಲ ಮಾಸ್ತರ್ ಅವ್ರ, ನೀವು ಪ್ರಯತ್ನ ಮಾಡ್ಬೇಕಾದ್ರೂ ಅದು ನಿಮ್ಮ ಭೋಗದಾಗ ಬರ್ದಿದ್ರ ಅಟ್ಟೇ ಪ್ರಯತ್ನ ಆಗ್ತದೆ ಹೊರತಾಗಿ ವಿನ ಪ್ರಯತ್ನ ಆಗಾಕ ಸಾಧ್ಯ ಇಲ್ಲ.
ಹಾ ಹೌದು ಹೌದು.
ಇನ್ನು ಎಷ್ಟೋ ಮಂದಿ ಜಗತ್ತಿನಾಗ ಪ್ರಯತ್ನ ಮಾಡಿ ಹೆಸರು ಉಳಿಸ್ಯಾರತ್ತ ನೀವು ವಾದ ಮಾಡಬಹುದು.
ಹೌದ್
ಆದ್ರ ಜಗತ್ತಿನೊಳಗೆ ಎಲ್ಲರಿಗೂ ಏನದಲ್ಲ, ಭೋಗದಾಗ ಬರ್ದದ್ದು ಸುಳ್ಳಾಗಿಲ್ಲ ಅಂತೇಳಿ ಇವತ್ತು ನನ್ನ ವಾದದ.
ಹೌದು ಹೌದು.
ನೀವು ಯಾವ ವಿಷಯ ಮಾತಾಡ್ತೀರಿ ಮಾತಾಡ್ರಿ ಯಲ್ಲಪ್ಪ ಮಾಸ್ತರ್ ಅವ್ರ.
ಹಣಿಬಾರದಾಗಿದ್ದಾಗುದು.
ಹಾ, ನಿಮ್ಮ ಪ್ರಯತ್ನದಿಂದ ಏನು ಮಾಡ್ತೀರಿ ಮಾಡ್ರಿ, ಆ ವಿಷಯವನ್ನ ಮುರಿದು ಮಾತಾಡೋದು ಹೊತ್ತುದಿ ಆಗುತ್ತಕ್ಕ ನನ್ನ ಕೆಲಸದ ಇವತ್ತು.
ಹೌದು ಹೌದು.
ಅದಕ್ಕ ನಮ್ಮ ಯಲ್ಲಪ್ಪ ಮಾಸ್ತರ್ ಅವರಿಗೆ ನಾವು ಒಂದೆರಡು ಪ್ರಶ್ನೆ ಕೇಳೋಣ.
ಏ ಕೇಳ್ರಲ್ಲ, ತುಂಬಿದ ಕೊಡ ಐತ್ರಿ ಅದ.
ಹಾ, ಯಾಕಂದ್ರ ಅನುಭವ ತುಂಬಿದ ಕೊಡ ಅದ ಅಂತ ಕಲಾವಂತರಿಗೆ ನಾವು ಒಂದು ಪ್ರಶ್ನೆ ಏನು ಕೇಳೋದಂದ್ರೆ ಎಲ್ಲ
ಹೌದ್. ಏನಂತ ಕೇಳ್ಬೇಕತ್ತೀರಿ ಸರ?
ಈಗ ನನ್ನಪ್ಪ ಬೀರದೇವ್ರ ಜಾತ್ರೆ ನಡೆದದ.
ನಡ್ದದಲ್ರಿಪ್ಪ, ನಡ್ದದ.
ಯಾಕ ಜಗತ್ತಿನೊಳಗ ಬೀರದೇವರಂತ ಗುರು ಯಾರು ಇಲ್ಲ.
ಹೌದು ಹೌದು. ಅಲ್ಲಳಗಾರ ದೇವ್ರ
ಅಲ್ಲದ ಅವಗಾಡ ದೇವರು, ಸಾಮಘಾತಕ ದೇವರು, ಜೋಕುಮುನಿ ದೇವರು, ಹರಿವಾವಿನ ಗಂಡ, ಉರಿಯು ಕಿಚ್ಚಿನ ಗಂಡ, ಬಾಳ ಬರಮೈ ದೇವರ ಕಂದ, ಜಗತ್ತಿನೊಳಗ ಉರುಮಾರಿ ದೇವರು, ಉಗ್ರ ದೇವರು ಅನ್ಸ್ಕೊಂಡ ನನ್ನಪ್ಪ ಬೀರಸಿದ್ದ.
ವೀರಸಿದ್ಧ.
ಬೀರಸಿದ್ದ ಕನ್ನಿಕಾಮಲಿಯನ್ನ ಲಗ್ನ ಆಯ್ದ.
ಹೌದ್.
ಕನ್ನಿಕಾಮಲಿಯನ್ನ ಮದುವೆ ಮಾಡಿಕೊಂಡ ಅಲ್ಲಿ ಆರ್ಯವಾಡಿಗೆ ಕರ್ಕೊಂಡು ಹೋದ.
ಏಯ್ ಆರೇವಾಡಿಗೆ ಕರ್ಕೊಂಡು ಬಂದ ಆ ಕನ್ನಿಕಾಮಲಿನ ಅಲ್ಲೇ ಯಾಕೆ ಬಿಟ್ಟ?
ಹೌದು ಹೌದು ಹೌದು.
ಕನ್ನಿಕಾಮಲಿಯನ್ನು ಲಗ್ನ ಮಾಡಿ ಕರ್ಕೊಂಡು ಬಂದ, ಒಯ್ದ ಆರ್ಯವಾಡಿಗೆ ಬಿಟ್ಟ, ಅಲ್ಲೇ ಯಾಕೆ ಬಿಟ್ಟ?
ಇಷ್ಟೇ ಅದ ನಮ್ಮ ಪ್ರಶ್ನೆ.
ಯಾತರ ಸಂಬಂಧ ಅಲ್ಲಿ ಬಿಟ್ಟ, ಮುಂದೆ ಯಾಕೆ ಒಯ್ಲಿಲ್ಲ?
ನೇರವ. ಹೌದ್
ಇಷ್ಟ ಜನ ಕುಂತು ಜನ ಟಾಳೆ ಬಡಿಯುವಂಗೆ ಯಾಕೆ ಈ ಮಾತು ಕೇಳತ್ತೀನಿಪ್ಪ ಅಂತಂದ್ರ, ನನ್ನಪ್ಪ ಬೀರದೇವರ ಜಾತ್ರೆ ಅದ, ಅದಕ್ಕೋಸ್ಕರ ಎಲ್ಲ ಮಾಸ್ತರ್ ಅವರು ಈ ವಿಷಯವನ್ನ ಪ್ರತಿಪಾದನೆ ಮಾಡ್ತಾರಂತ ತಿಳ್ಕೊಂಡು ಈ ವಿಷಯವನ್ನ ಕೇಳ್ಯದ.
ಹೌದಾ, ಕೇಳ್ಯದ. ಹೌದ್.
ಮತ್ತ ಇನ್ನೊಂದು ನಮ್ಮ ಸರಜೋಡಿ ಕಲಾವಂತರಿಗೆ
ಏನ್ ಕೇಳ್ಬೇಕತ್ತೀರಿಪ್ಪ?
ನಾವೊಂದು ಮಾತೇನು ಕೇಳೋದದ ಜನರಲ್ದಾಗ ಅವ್ರು ಕೇಳಿದ್ರಲ್ಲ,
ಹೌದು, 18 ಕೇಳಿದ್ರಲ್ಲ.
ಹಾ, ವಿದ್ಯಾದಾನ ಮಾಡುವುದರಿಂದ,
ವಿದ್ಯಾದಾನ ಮಾಡೋದ್ರಿಂದ.
ವಿದ್ಯಾದಾನ ಮಾಡೋದ್ರಿಂದ ಯಾವ ಪದವಿ ಸಿಗ್ತದ?
ಹೌದು ಹೌದು,
ನಮ್ದು ಎಲ್ಲರಿಗೂ ತಿಳಿಯುವಂಗೆ ಪ್ರಶ್ನೆ.
ನೇರವಾಗಿ ಪ್ರಶ್ನೆ ನಮ್ಮದು.
ಹಾ, ವಿದ್ಯಾದಾನ ಮಾಡೋದ್ರಿಂದ ಯಾವ ಪದವಿ ಸಿಗ್ತದ?
ಹೌದು
ಇದೊಂದು ನಮ್ಮ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಅದ.
ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರೆ ಎಲ್ಲನ್ನ ಇವತ್ತು ಪ್ರಾರಂಭ ಭೋಗದೊಳಗೆ ಬರ್ದಿದ್ದು ಹೆಂಗ ತಪ್ಪಂಗಿಲ್ಲ, ಒಂದು ಎರಡು ನುಡಿ ದೃಷ್ಟಾಂತನ ಹೇಳಿ.
ಯಾಕ್ರಿಪ್ಪ? ಹೌದು
ಯಾಕಂತಂದ್ರ ಒಬ್ಬ ಯಮ ಎಲ್ಲನ್ನ ಯಮದೂತ ದಿನಂಪ್ರತಿ ಏನ್ ಮಾಡ್ತಿದ್ರ, 101 ಮಂದಿ ಪ್ರಾಣ ತಗೊಂಡು ಹೋಗ್ತಿದ್ದ.
ಹೌದು ಹೌದು ಹೌದು
ಒಂದು ದಿವಸ 101 ಮಂದಿ ಚೀಟಿ ತಗೊಂಡು ಕಿಶಾ ಹಾಕೊಂಡು ಯಮ ಬಂದ.
ಹೌದು
ಒಬ್ಬ ಒಂದೇದವನ ಮನೆಗೆ ಹೋದ.
ಹೌದು.
ಅವಾಗ ಅವ ಬಂದ ಪೇಟಿಗೆ ಯಮದೂತನ ನೋಡಿ ಏನತ್ತಾನ, ಬರ್ರಿ ಬರ್ರಿ ಬಹಳ ದಿವ್ಸಿಗೆ ನಮ್ಮ ಮನೆಗೆ ಬಂದಿರಿ ಅಂತ ಕುಂಡ್ರಿ ಅಂತೇಳಿ ಕುರ್ಚಿದ ಮ್ಯಾಲ ಕುಣಿಸಿದ.
ಏನಂತಾನ್ರಿಪ್ಪ? ಹೌದು
ಹೆಂಗೋ ಅವನಿಗೆ ಗೊತ್ತಾಯ್ತು ಯಮದೂತ ನನ್ನ ಕರ್ಕೊಂಡು ಹೋಗಾಕ ಬಂದಾನತ್ತ.
ಹೌದು
ಒಂದು ಗಿಂಡಿ ಹಾಲು ತಗೊಂಡ ಒಳಗೆ ಹೋಗಿ 4 ನಿದ್ದೆ ಗುಳಿಗೆ ಹಾಕಿದ ಹಾಲಿನೊಳಗೆ.
ಹೌದು
ನಿದ್ದೆ ಗುಳಿಗೆ ಹಾಕಿ ಅಳಿಗಾಡಿಸಿ ತಂದ, ಯಮಗ ಕೊಟ್ಟ.
ಹೌದು ಹೌದ್ರಿ ಸರ.
ಯಮಗ ಕೊಟ್ಟ. ಯಮ ಘಟ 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 ಒಂದು ಗಿಂಡಿ ಹಾಲೆಲ್ಲ ಕುಡ್ದ.
ಏನ್ ಮಾಡ್ತಾನ್ರಿಪ್ಪ?
ಒಮ್ಮೆ ಕಣ್ಣಿಗೆ ಜುಮ್ಮರು ಬಂದಂಗಾಗಿ ನಿದ್ದೆ ಬತ್ತು, ಯಮ ಮಲ್ಕೊಂಡು ಬಿಟ್ಟ.
ಹೌದು ಹೌದ್ರಿ ಸರ.
2 ತಾಸು ನಿದ್ದೆ ಮಾಡಕ್ಕ ಚಾಲು ಮಾಡಿ ನಿದ್ದೆ ಆಯ್ತು. ಇವ ಏನು ಮಾಡಿದ, ಹಾಲು ಕೊಟ್ಟ ಕುಬೇದಾರ.
ಹೌದು. ಏನ್ ಮಾಡ್ತಾನ್ರಿ ಸರ?
ಆ ಯಮನ ಕಿಶಾಗಿನ ಬೇತ್ಲೆ ಚೀಟಿ ತಕೊಂಡ 1ನೇ ನಂಬರ್ ಇದ್ದ ತನ್ನ ಹೆಸರು ಕಾಟ್ ಹಾಕಿ ತೆಳಗ 101ನೇ ನಂಬರ್ ಅಂತೇಳಿ ಬರ್ದದನ.
ಹೌದು ಹೌದು ಹೌದ್ರಿ ಸರ.
1ನೇ ನಂಬರ್ದ ಕಾಟ್ ಹಾಕಿದ, ತೆಳಗ 101ನೇ ನಂಬರ್ ಅಂತೇಳಿ ಬರ್ದ.
ಹೌದು
ಅವಾಗ 2 ತಾಸು ಬಿಟ್ಟು ಯಮದೂತ ಎಚ್ಚರಾದ.
ಹೌದು.
ಅವನಿಗೆ ಕೇಳ್ತಾನ, ಹಾಲು ಕೊಟ್ಟವನಿಗೆ ಅಂತಾನ,
ಏನತ್ತನ್ರಿ ಸರ?
ಯಪ್ಪ ಎಂತ ಹಾಲು ಕೊಟ್ಟು ಪುಣ್ಯಾತ್ಮ, ಯಮಲೋಕದೊಳಗೆ ಎಟ್ಟು ಮಲ್ಕೋತಿದ್ದ ಕರೆ ಇಂಥ ಸುಖನಿದ್ದೆ ಯಾವತ್ತೂ ಆಗಿಲ್ಲ.
ಹೌದ್ ಹೌದ್
ನಿನ್ನ ಮೊದಲನೇ ನಂಬರ್ ಐತಿ ಕರೆ, ನಿನ್ನ ಈಗ ಒಯ್ಯಂಗಿಲ್ಲ, ನಾನು ತೆಳಗಿಂದ ಚಾಲು ಮಾಡ್ತಾನಂದ.
ಹೌದು ಹೌದು
ತೆಳಗೆ ಯಾರ ಹೆಸರದ?
ಹೌದ್.
ಮತ್ತೆ ಇವಂದೇ ಅದ.
ಹೌದು ಹೌದು ಹೌದ್ರಿ.
ಅದಕ್ಕ ಜಗತ್ತಿನೊಳಗ ಭೋಗದಾಗಿದ್ದದ್ದು ತಪ್ಪಿಸಲಾಕ ಸಾಧ್ಯ ಇಲ್ಲ ಅಲ್ಲಣ್ಣ.
ಹೌದ್ರಿ ಸರ.
ಅದಕ್ಕಿನ್ನ ಬಹಳೇನು ಮಾತನಾಡಲಾರ್ದೆ
ಒಂದೆರಡು ನುಡಿ ಕ್ಯಾಲಿ ಹಾಡಿ
ಹಾಡಿ ನಮ್ಮ ಹಿರಿಯ ಕಲಾವಂತರಿಗೆ ಪಾಳೆ ಹೊಕ್ಕದ.
ಜ್ಞಾನಿಗಳಿಗೆ ಕೊಡುನ್ರಿ.